ಯಾತ್ರಿಕರು ಎರಡು ತಾಸು ಮೂರು ತಾಸು ನಿಲ್ಲುವಂತ ಒಂದು ಪ್ರಮೇಯ ಬಂತು. ಆ ನಿಟ್ಟಿನಲ್ಲಿ ನಮ್ಮ ಜನಸಂದಣಿ ಜಾಸ್ತಿ ಆದಾಗ ಅದನ್ನು ಹೇಗೆ ಅವರನ್ನ ವ್ಯವಸ್ಥಿತ ರೀತಿಯಲ್ಲಿ ಅವರನ್ನ ದೇವರ ದರ್ಶನಕ್ಕೆ ಕಳುಹಿಸಬಹುದು ಎಂಬುದರ ಬಗ್ಗೆ ಚಿಂತನೆ ಮಾಡಿ ಎರಡು ಕಿಲೋಮೀಟರ್ ವರೆಗೆ ನಡಿಬೇಕಿತ್ತು ಮೊದಲು. ಈಗ ಅದು ನಡೆಯುವುದು ಕಡಿಮೆ ಆಗಿದೆ. ಈಗ ಸಾಧಾರಣ ಒಂದು ಮುಕ್ಕಾಲು ಅರ್ಧ ಕಿಲೋಮೀಟರ್ ನಡೆಯುವುದು ಮಾತ್ರ ಇರ್ತದೆ. ಡಿಜಿಟಲೈಸ್ ಮಾಡಿ ಎಲ್ಲವೂ ಈಗ ಒಂದು ಮುಖ, ನೀವು ಒಂದು ಸಲ ಅದರ ಮುಂದೆ ಬಂದ್ರೆ ನೀವು ಇನ್ನೊಂದು ಸಲ ಮುಖ ಬಂದಾಗ ಎರಡು ಸಲ ಬಂದ್ರಿ, ಮೂರು ಸಲ ಬಂದ್ರಿ, ಒಂದು ಭಕ್ತಾದಿಗಳು ಎಷ್ಟು ಸಲ ಬಂದ್ರು ಅಂತ ಹೇಳುವಂತದ್ದು ಅದರ ಲೆಕ್ಕ ಸಿಗ್ತದೆ. ಬಾಷ್ ಕಂಪನಿಯ ಜೊತೆ ನಾವು ಟೈ ಅಪ್ ಮಾಡಿದ್ದೇವೆ. ಯಾತ್ರಿಕರು ಎರಡು ತಾಸು ಮೂರು ತಾಸು ನಿಲ್ಲುವಂತ ಒಂದು ಪ್ರಮೇಯ ಬಂತು. ಆ ನಿಟ್ಟಿನಲ್ಲಿ ನಮ್ಮ ಜನಸಂದಣಿ ಜಾಸ್ತಿ ಆದಾಗ ಅದನ್ನು ಹೇಗೆ ಅವರನ್ನ ವ್ಯವಸ್ಥಿತ ರೀತಿಯಲ್ಲಿ ಅವರನ್ನ ದೇವರ ದರ್ಶನಕ್ಕೆ ಕಳುಹಿಸಬಹುದು ಎಂಬುದರ ಬಗ್ಗೆ ಚಿಂತನೆ ಮಾಡಿ ಎರಡು ಕಿಲೋಮೀಟರ್ ವರೆಗೆ ನಡಿಬೇಕಿತ್ತು ಮೊದಲು. ಈಗ ಅದು ನಡೆಯುವುದು ಕಡಿಮೆ ಆಗಿದೆ. ಈಗ ಸಾಧಾರಣ ಒಂದು ಮುಕ್ಕಾಲು ಅರ್ಧ ಕಿಲೋಮೀಟರ್ ನಡೆಯುವುದು ಮಾತ್ರ ಇರ್ತದೆ. ಡಿಜಿಟಲೈಸ್ ಮಾಡಿ ಎಲ್ಲವೂ ಈಗ ಒಂದು ಮುಖ, ನೀವು ಒಂದು ಸಲ ಅದರ ಮುಂದೆ ಬಂದ್ರೆ ನೀವು ಇನ್ನೊಂದು ಸಲ ಮುಖ ಬಂದಾಗ ಎರಡು ಸಲ ಬಂದ್ರಿ, ಮೂರು ಸಲ ಬಂದ್ರಿ, ಒಂದು ಭಕ್ತಾದಿಗಳು ಎಷ್ಟು ಸಲ ಬಂದ್ರು ಅಂತ ಹೇಳುವಂತದ್ದು ಅದರ ಲೆಕ್ಕ ಸಿಗ್ತದೆ. ಬಾಷ್ ಕಂಪನಿಯ ಜೊತೆ ನಾವು ಟೈ ಅಪ್ ಮಾಡಿದ್ದೇವೆ.
ಶ್ರೀ ಕ್ಷೇತ್ರ dharmasthala ದಲ್ಲಿ ನೂತನ ಶ್ರೀ ಸಾನ್ನಿಧ್ಯ ಕ್ಯೂ ಕಾಂಪ್ಲೆಕ್ಸ್ ಉಪರಾಷ್ಟ್ರಪತಿಗಳಿಂದ ಉದ್ಘಾಟನೆಗೊಂಡಿದೆ. ಈ ಉದ್ಘಾಟನೆಯ ಸಂದರ್ಭದಲ್ಲಿ ಇಲ್ಲಿಯ ಇದರೆಲ್ಲದರ ನಿರ್ವಹಣೆಯನ್ನ ಮಾಡಿರುವಂತಹ dharmasthala ದ ಶ್ರೀ ಡಿ ಹರ್ಷೇಂದ್ರ ಕುಮಾರ್ ಅವರಿಗೆ ನಮ್ಮ ಜೊತೆಗಿದ್ದಾರೆ. ಸರ್, ಕ್ಯೂ ಕಾಂಪ್ಲೆಕ್ಸ್ ಅಂತ ಹೇಳುವಂತದ್ದು dharmasthala ಕ್ಕೆ ಎಷ್ಟು ಅಗತ್ಯ ಆಗಿತ್ತು ಮತ್ತು ಹಿಂದಿನ ಈ ಕ್ಯೂ ಕಾಂಪ್ಲೆಕ್ಸ್ ಅನ್ನು ನೆನಪು ಮಾಡಿದ್ರು ನೀವು ಬಾಲ್ಯದಿಂದ ನೋಡ್ತಾ ಬಂದ್ರಿ ಸರ್, ಹೇಗೆ?
ಹಿಂದಿನ ಕ್ಯೂ ಕಾಂಪ್ಲೆಕ್ಸ್ ಅದು ನಾವು ಮಾಡಿದ್ದಲ್ಲ, ಅದು ಬೆಳೆದದ್ದು. ಅದರ ಅವಶ್ಯಕತೆ ನೋಡಿ ನಾವು ಈಗ ಅವರಿಗೆ ಬಂದ ಭಕ್ತಾದಿಗಳನ್ನ ಹೇಗೆ, ಯಾಕೆಂದ್ರೆ ಆ, ಒಂದು ಯಾತ್ರಿಕರು ಎರಡು ತಾಸು ಮೂರು ತಾಸು ನಿಲ್ಲುವಂತ ಒಂದು ಪ್ರಮೇಯ ಬಂತು. ಆ ನಿಟ್ಟಿನಲ್ಲಿ ನಮ್ಮ ಜನಸಂದಣಿ ಜಾಸ್ತಿ ಆದಾಗ ಅದನ್ನು ಹೇಗೆ ಅವರನ್ನ ವ್ಯವಸ್ಥಿತ ರೀತಿಯಲ್ಲಿ ಅವರನ್ನ ದ- ದೇವರ ದರ್ಶನಕ್ಕೆ ಕಳುಹಿಸಬಹುದು ಎಂಬುದರ ಬಗ್ಗೆ ಚಿಂತನೆ ಮಾಡಿ ಈ ಕ್ಯೂ ಕಾಂಪ್ಲೆಕ್ಸ್ ನಲ್ಲಿ ನಾವು ಅದನ್ನ ವಸ್ತು ಎಲ್ಲ ಅಳವಡಿಸಿದ್ದೇವೆ. ಅಂದ್ರೆ ಭಕ್ತಾದಿಗಳು ಬಂದಾಗ ಅವರಿಗೆ ಎಷ್ಟು ಬೇಕಾದಂತ ಸುಖ, ಸುಖ ಅಲ್ಲ, ವ್ಯ- ವ್ಯವಸ್ಥೆ ಅವರಿಗೆ ಕೂತ್ಕೊಂಡು, ಇಲ್ಲದಿದ್ರೆ ಅವರಿಗೆ ಒಂದು ಎರಡು ಎರಡು ಕಿಲೋಮೀಟರ್ ವರೆಗೆ ನಡಿಬೇಕಿತ್ತು ಮೊದಲು. ಈಗ ಅದು ನಡೆಯುವುದು ಕಡಿಮೆ ಆಗಿದೆ. ಈಗ ಸಾಧಾರಣ ಒಂದು ಮುಕ್ಕಾಲು ಅರ್ಧ ಕಿಲೋಮೀಟರ್ ನಡೆಯುವುದು ಮಾತ್ರ ಇರ್ತದೆ ಇದು. ಮತ್ತೆ ಅಲ್ಲಿ ಒಳಗೆ ಹೋದ ಮೇಲೆ ಅವರಿಗೆ ಒಂದು ಅರ್ಧ ತಾಸು ಒಂದು ತಾಸು ಕೂರುವಂತ ಒಂದು ಸಂದರ್ಭ ಬಂದಲ್ಲಿ ಅವರಿಗೆ ಬೇಕಾದ ಅಲ್ಲಿ ಕ್ಯಾಂಟೀನ್ ವ್ಯವಸ್ಥೆ ಇದೆ, ಆ ಯೂರಿನಲ್ ವ್ಯವಸ್ಥೆ ಇದೆ, ಆ, ಮತ್ತೆ ಆ, ಮಕ್ಕಳಿಗೆ ಸಮಸ್ಯೆ ಆದ್ರೆ ಅದನ್ನ ಮಕ್ಕಳ ಚೈಲ್ಡ್ ಕೇರ್ ರೂಮ್ ಇದೆ, ಮೆಡಿಕಲ್ ಫೆಸಿಲಿಟೀಸ್ ಇದೆ. ಸೊ ಎಲ್ಲವೂ ಅದನ್ನ ನಾವು ಸ್- ಇದು ಮಾಡಿದ್ದೇವೆ. ಎಲ್ಲ ಡೇ- ನಮ್ಮ ನಿಶ್ಚಲ್ ಅದನ್ನ ಡಿಜಿಟಲ್ ಡಿಜಿಟಲೈಸ್ ಮಾಡಿ ಎಲ್ಲವೂ ಈಗ ಒಂದು ಮುಖ, ನೀವು ಒಂದು ಸಲ ಅದರ ಮುಂದೆ ಬಂದ್ರೆ ನೀವು ಇನ್ನೊಂದು ಸಲ ಮುಖ ಬಂದಾಗ ಎರಡು ಸಲ ಬಂದ್ರಿ, ಮೂರು ಸಲ ಬಂದ್ರಿ, ಒಂದು ಭಕ್ತಾದಿಗಳು ಎಷ್ಟು ಸಲ ಬಂದ್ರು ಅಂತ ಹೇಳುವಂತದ್ದು ಅದರ ಲೆಕ್ಕ ಸಿಗ್ತದೆ. ಅಲ್ಲಿಯವರೆಗೆ ನಾವು ಮ- ಮಾಡಿದ್ದೇವೆ. ಅದು ಬಾಷ್ ಕಂಪನಿ ಜೊತೆ ನಾವು ಟೈ ಅಪ್ ಮಾಡಿದ್ದೇವೆ. ಇನ್ನೂ ಹೊಸ ಹೊಸ ಆಧುನೀಕರಣ ಬಂದ್ರೆ ಅದನ್ನು ಅಳವಡಿಸಿ ಜನರ ಸಂಪರ್ಕಕ್ಕೆ ನಾವು. ಮತ್ತೊಂದು ಮುಖ್ಯವಾಗಿ ನಮ್ಮ ಹೊರಗಿನ ಹವಾಮಾನ ಮೂವತ್ತೆಂಟರಿಂದ ನಲವತ್ತು ಡಿಗ್ರಿ ಟೆಂಪರೇಚರ್ ಇದ್ದಂತ ಸಂದರ್ಭದಲ್ಲಿ ನಮ್ಗೆ ಈ ಒಂದು ರೂಮಿನ ಹಾಲಿನ ಒಳಗೆ ಕೂತಾಗ ಅವರಿಗೆ ಸುಮಾರು ಇಪ್ಪತ್ತೇಳು ಡಿಗ್ರಿ ಟೆಂಪರೇಚರ್ ಅಲ್ಲಿ ಅವ್ರು ಇರ್ತಾರೆ. ಅದ್ರದ್ದು ಯಾವುದೇ ರೀತಿಯ ಸೆಕೆ ಏನು ತೊಂದರೆ ಆಗುದಿಲ್ಲ. ಆದ್ರೆ ಒಂದು ಅವರು ಮತ್ತೆ ದೇವರ ದರ್ಶನಕ್ಕೆ ಹೋಗುವಾಗ ಆ ಸ್ವಲ್ಪ ಸೆಕೆ ಆಗಬಹುದು. ಆದ್ರೆ ಅದು ಬಿಟ್ರೆ ಬೇರೆ ಇಲ್ಲ ಇಲ್ಲ ನೀರಿನ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ ಅದನ್ನೆಲ್ಲ ನಾವು ಮಾಡಿದ್ದೇವೆ.
ಸರ್, ಇವತ್ತು ಧನ್ಕರ್ ಅವರು ಬಂದು ಉದ್ಘಾಟನೆ ಮಾಡಿದ್ರು. ಈ ಸುಸಂದರ್ಭವನ್ನ ಹೇಗೆ ಆ, ಸಂಭ್ರಮಿಸ್ತೀರಿ?
ಇದು ಸಂಭ್ರಮಿಸುವುದು ಹೇಳಲಿಕ್ಕೆ ಆಗುದಿಲ್ಲ. ಅದರ ಸಂತೋಷ, ಅದರ ಇದು ಇನ್ನು ನಮ್ಗೆ ಚಾಲೆಂಜ್ ಇರುವುದು ಅದನ್ನ ಹೇಗೆ ಕಾರ್ಯಗತ ಮಾಡುದು ಅಂತ ಹೇಳಿ. ನಾವು ಕಟ್ಟುದೆಲ್ಲ ಕಟ್ಬೋದು. ಈಗ ನೀವೊಂದು ಮನೆ ಕಟ್ತೀರಿ, ಮನೆ ಕಟ್ಟಿದ ಮೇಲೆ ಮನೆ ಒಳಗೆ ಯಾವ ಯಾವ ಎಲ್ಲಿ ಫರ್ನಿಚರ್ ಇಡಬೇಕು, ಎಲ್ಲಿ ಕುರ್ಚಿ ಇಡಬೇಕು ಅಂತ ಹೇಳುವಂತದ್ದು ಇದು. ಆದ್ರೆ ಬಂದಂತ ಭಕ್ತರನ್ನ ಹೇಗೆ ನಾವು ಅದರ ಒಳಗೆ ಕರ್ಕೊಂಡೋಗಿ ಅವರನ್ನ ನಿಲ್ಲಿಸಿ ಕೂರಿಸಿ ವ್ಯವಸ್ಥೆ ಮಾಡುದು, ಅದೊಂದು ಚಾಲೆಂಜ್ ಇದೆ. ಇನ್ನೊಂದು ತಿಂಗಳಲ್ಲಿ ಅದನ್ನು ನಾವು ರೆಡಿ ಮಾಡಿ ಕೊಡ್ತೇವೆ. ಧನ್ಯವಾದ.
Thank you. ಇದು ಶ್ರೀ ಹರ್ಷೇಂದ್ರ ಕುಮಾರ್ ಅವರ ಮಾತು. ಈಗ ನಮ್ಮ ಜೊತೆಗೆ ಇರುವಂತಹ ತಂಡ ಇದು ಅಷ್ಟದಿಕ್ ಇನ್ಫ್ರಾಸ್ಟ್ರಕ್ಚರ್ ತಂಡ. ಇವರೆಲ್ಲರೂ ಸೇರ್ಕೊಂಡು ಈ ಒಂದು ಆ, ವಿಭಿನ್ನವಾದಂತಹ ಒಂದು ಕ್ಯೂ ಕಾಂಪ್ಲೆಕ್ಸ್ ಅನ್ನ ರಚನೆ ಮಾಡಿದ್ದಾರೆ. ಇಲ್ಲಿ ಬೇರೆ ದೇಶದ ಬೇರೆ ಧಾರ್ಮಿಕ ಕೇಂದ್ರಗಳಲ್ಲಿ ಇಂಥ ಕ್ಯೂ ಕಾಂಪ್ಲೆಕ್ಸ್ ಇದೆಯೋ ಇಲ್ವೋ ಅನ್ನುವಂಥದ್ದು ಇದೆ ಒಂದು ಕಡೆ. ಮತ್ತೊಂದು ಕಡೆ ಆ, ಧರ್ಮಾಧಿಕಾರಿಗಳು ಹೇಳಿದಂತ ಪ್ರಕಾರ ಶಿರಡಿ ಮತ್ತು ಇನ್ನಿತರ ಕಡೆಗಳಿಗೆ ಹೋಗಿ ಅಲ್ಲಿಯ ಒಂದು ಇನ್ಫ್ರಾಸ್ಟ್ರಕ್ಚರ್ ಗಳನ್ನ ನೋಡಿ ಇಲ್ಲಿ ಬಂದು ಮಾಡಿದ್ದು ಅನ್ನುವಂಥದ್ದು. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಗೆ ಅಷ್ಟದಿಕ್ನವರು ಇದ್ದಾರೆ. ಸರ್ ನಮಸ್ತೆ, ತಮ್ಮ ಹೆಸರು?
ನಮ್ಮ ಹೆಸರು ಅಮರ್ನಾಥ್ ಭಂಡಾರಿ ಅಂತ, ನಾನು ಆರ್ಕಿಟೆಕ್ಟ್.
ಓಕೆ,
Sharun Anchan, architect.
Anil Pai ಅಂತ ಹೇಳಿ ಆರ್ಕಿಟೆಕ್ಟ್.
ಸುನಿಲ್ ತಾಳಿತಾಯ್ ಅಂತೇಳಿ ಆರ್ಕಿಟೆಕ್ಟ್.
ಸರ್, ತಮ್ಮ
ಸನತ್ ಕುಮಾರ್, ವಿಮಾನ structural engineers.
Anil Hegde, structure engineer.
Sir, ಇಷ್ಟು ಎಲ್ಲರದು ಡಿ ಎಂ ಸಿಯ ಪರವಾಗಿ ಏನ್ ಹೇಳ್ತೀರಿ ಇವರಿಗೆಲ್ಲರೂ?
ನಮಗೆ ಒಂದು ಈ ಬಿಲ್ಡಿಂಗ್ ಅಲ್ಲಿ ವಿಶೇಷ ಅಂತ ಹೇಳಿದ್ರೆ, ಎಲ್ಲರೂ ಯಾವ ಪ್ರತಿ ಬಿಲ್ಡಿಂಗ್ ನೋಡಿದ್ರೆ ಯಾರು ಒಬ್ಬ ಆರ್ಕಿಟೆಕ್ಟ್ ಡಿಸೈನ್ ಮಾಡುದು, ಅದ್ರ ಡಿಸ್ಕಷನ್ ಆಗುದು. ಇದರಲ್ಲಿ ವಿಶೇಷ ಅಂತ ಹೇಳಿದ್ರೆ ಅಷ್ಟದಿಕ್ ಎಂಟು ಆರ್ಕಿಟೆಕ್ಟ್ಗಳು ಸೇರಿ ಇದನ್ನು ಈ ಬಿಲ್ಡಿಂಗ್ ಅನ್ನು ಡಿಸೈನ್ ಮಾಡಿದ್ದಾರೆ. ಹಾಗಾಗಿ ಇದೊಂಥರ ವಿಶೇಷ.
ಈ ಕ್ಯೂ ಕಾಂಪ್ಲೆಕ್ಸ್ನಲ್ಲಿ ಹದಿನಾರು ಹಾಲ್, ಈಚ್ ಹಾಲ್ ಅರೌಂಡ್ ಐನೂರಿಂದ ಆರ್ನೂರು ಮಂದಿ ಸೀಟಿಂಗ್ ಮಾಡುವಂಥದ್ದು. ಮತ್ತೆ ಆ, ಎಲ್ಲ ಏರ್ ಕಂಡೀಷನ್ ಫೆಸಿಲಿಟಿ ಇದೆ. ಕ್ಯಾಫಿಟೇರಿಯಾ, ಟಾಯ್ಲೆಟ್ಸ್, ಬಂದ ಭಕ್ತಾದಿಗಳಿಗೆ ಇಲ್ಲಿ ನಿಲ್ಲಿಕ್ಕೆ ಆ, ಆ ಫೆಸಿಲಿಟಿ ಇದೆ. ಸೊ ಅದು ಸ್ಪೆಷಾಲಿಟಿ ಇಲ್ಲಿ. ಮತ್ತೆ ಟೈಮ್ ಜಾಸ್ತಿ ನಡಿಲಿಕ್ಕೆಲ್ಲ ಟೈಮ್ ಬೇಗನೆ ನಮಗೆ ದರ್ಶನ ಪಡೆಯುವಂತಹ ಸೌಲಭ್ಯ ಇದೆ.
ಏನ್ ಹೇಳ್ತೀರಿ
ಸರ್, ಇದು ಏನಂತ ಹೇಳಿದ್ರೆ ಮುಂಚೆ ಅವರು ಲೈನ್ ನಲ್ಲಿ ನಿಲ್ತಾ ಇದ್ರು. ಈಗ ಅವರು ಹಾಲ್ ನಲ್ಲಿ ಬಂದು ಕುಳಿತುಕೊಂಡು ಎಲ್ಲ ಅವರಿಗೆ ಬೇಕಾದ ಸೌಕರ್ಯಗಳಿವೆ. ಟಾಯ್ಲೆಟ್ಸ್ ಇದೆ. ಇವನ್ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಯಾರಾದ್ರೂ ಅಮ್ಮ ಇದ್ರೆ ಅವರನ್ನು ನರ್ಸಿಂಗ್ ರೂಮ್ ಇದೆ, ಅಲ್ಲಿ ಕರ್ಕೊಂಡು ಹೋಗಿ ಅವರು ಇದು ಮಾಡ್ಲಿಕ್ಕೆ ಅದು ಕೂಡ ಸೌಕರ್ಯ ಇದೆ. ಪ್ಲಸ್ ಕ್ಯಾಂಟೀನ್ ಫೆಸಿಲಿಟಿ ಇದೆ, ಎಲ್ಲ ಇದೆ. ಸೊ ಇಲ್ಲಿ ಒಳಗಡೆ ಅವರು ಬಂದು ಆರಾಮವಾಗಿ ಅವರ ಟೈಮ್ ಸ್ಲಾಟ್ ಬರುವವರೆಗೆ ಕಾದುಕೊಂಡು ದರ್ಶನವನ್ನು ಸ್ವೀಕರಿಸಬಹುದು. ಇದಿದ್ರದ್ದು ಮೇನ್ ಅಡ್ವಾಂಟೇಜ್. ಸೊ ಇನ್ನೊಂದು ಏನಂತ ಹೇಳಿದ್ರೆ, ಅವರು ಇಲ್ಲಿ ಮುಂಚೆನೆ ಪ್ಲಾನ್, ಇನ್ ಫ್ಯೂಚರ್ ಅಲ್ಲಿ ಅವರಿಗೆ ಮುಂಚೆನೆ ಪ್ಲಾನ್ ಮಾಡಿ ಅವರು ಯಾವ ಡೇಟ್ ಬರ್ತಾರೆ, ಅದಕ್ಕೆ ಅವರು ಅಡ್ವಾನ್ಸ್ ಆಗಿ ಅವರು ಬುಕಿಂಗ್ ಮಾಡಿ ತಕ್ಕದು, ಇಲ್ಲಾಂದ್ರೆ ಅವರ ಸ್ಲಾಟ್ ತಕೊಂಡು ಅವರು ಬಂದು ಇಲ್ಲಿ ದರ್ಶನವನ್ನು ಪಡೆಯಬಹುದು. ಅಂತ ಸೌಕರ್ಯಗಳು ಇಲ್ಲಿ ಇವೆ.
ಏನಂದ್ರೆ ಈ ಕಾವಂದ್ರು ಮತ್ತೆ ಹರ್ಷಣ್ಣನ ಟೀಮ್ ಏನಿದೆ, ಅವ್ರಿಗೆ ನಮ್ಗೆ ಕೊಟ್ಟಾಗ ಈ ಸ್ಥಳವನ್ನ ತೋರಿಸಿದ್ರು. ಇದು ಒಂದು ಗದ್ದೆ ಸ್ಥಳ ಫಸ್ಟಿಗೆ. ಇಲ್ಲಿ ಏನ್ ಈ ತರ ಒಂದು ಗುಡ್ಡ ಪ್ರದೇಶ ತರ ಎಲ್ಲ ಇತ್ತು. ಈಗ ನೀವು ನಿಂತಿರೋ ಸ್ಥಳದಲ್ಲಿ ಏ ತ- ಯಾವ ತರ ಇದೆ ಆಗಿದೆ ಅಂದ್ರೆ, ಅಭಿವೃದ್ಧಿ ಆಗಿದ್ರೆ ಎಲ್ಲರಿಗೆ ನೆನೆಸ್ಲಿಕ್ಕೆ ಊಹೆ ಆಗ್ಲಿಕ್ಕಿಲ್ಲ. ಇದು ದೇವಸ್ಥಾನದ ಹಿಂಭಾಗದಲ್ಲಿ ಬಂದು ನಾವು ಜನರನ್ನು ಇಲ್ಲಿಗೆ ಕರ್ಕೊಂಡು ಬಂದು ದೇವಸ್ಥಾನ ಮುಂಭಾಗಕ್ಕೆ ಹೋಗಿ ಮಾಡುವಂತ ಒಂದು ಕ್ಯೂ ಸಿಸ್ಟಮ್. ಅಂದ್ರೆ ಕ್ಯೂ ಅಂದ್ರೆ ಯಾಕೆ ಅಂದ್ರೆ ತುಂಬಾ ಜನರಿಗೆ ಒಂದು ಫೆಸಿಲಿಟಿಗೆ ಬರ್ಲಿ. ಮುಂಚೆ ಕ್ಯೂ ಅಂದ್ರೆ ನಡ್ಕೊಂಡ್ ಬರ್ತಿದ್ರು ಎಲ್ಲಾರು, ತುಂಬಾ ಹೊತ್ತು ಐದಾರು ಗಂಟೆ ನಿಲ್ತಿದ್ರು. ಈಗ ಅವರೆಲ್ಲ ಬಂದು ಕೂತ್ಕೊಳ್ತಾರೆ. ಹವಾನಿಯಂತ್ರಿತ ಇದರಲ್ಲಿ ಒಳ್ಳೆ ಅವರಿಗೆ ಫೆಸಿಲಿಟಿ ಕೊಟ್ಟು ಅವರಿಗೆ ಒಂದು ಎಕ್ಸ್ಪೀರಿಯನ್ಸ್ ಎನ್ಹಾನ್ಸ್ ಮಾಡುದು ಅಂತ ಹೇಳ್ತಾರೆ. ಹಾಗೆ ಒಳ್ಳೆ ಸಿಸ್ಟಮ್ ಕೊಟ್ಟು ಒಂದು ಆ, ಎಲ್ಲ ಒಂದು ಕಾಂಪ್ಲೆಕ್ಸ್ ಅನ್ನ ಕಟ್ಟಿದ್ದಾರೆ ಎಲ್ಲ ಆ, ಕಾವಂದ್ರು ಮತ್ತೆ ಹರ್ಷಣ್ಣ ಸೇರಿ.
ಸರ್, ಈ ಮಾಡೆಲ್ ಬಗ್ಗೆ ಏನಾದ್ರು ವಿವರಿಸಬಹುದಾ?
ಸರ್, ಇದು ನಿಮಗೆ ಗೊತ್ತಿರುವ ಹಾಗೆ ಇದು ನಮ್ಮ ದೇವಸ್ಥಾನ. ಓಕೆ, ಹಿಂದ್ಗಡೆ ಇರುವ ಈ ಕಟ್ಟಡವು ನಮ್ಮ ನೂತನವಾಗಿ ರಚಿಸಿರುವ ಕ್ಯೂ ಕಾಂಪ್ಲೆಕ್ಸ್.
ಸೊ ಇಲ್ಲಿ ನಮ್ಮ ಎಕ್ಸಿಸ್ಟಿಂಗ್ ನಮ್ಮ ಕ್ಯೂ ಕಾಂಪ್ಲೆಕ್ಸ್ ಇದೆ. ಅಲ್ಲಿಂದ ಅವರು ಬಂದು ಇಲ್ಲಿ ಎಂಟ್ರೆನ್ಸ್ ನಮ್ಗೆ ಎರಡು ಕಡೆಯಿಂದ ಎಂಟ್ರೆನ್ಸ್, ಸ್ಪೆಷಲ್ ಮತ್ತೆ ಜನರಲ್ ದರ್ಶನಕ್ಕೆ ಎರಡು ಯಾರು ಇದ್ದಾರೆ. ತುಲಾಭಾರ ಕೂಡ ಅನ್ನದಾನ ಕೂಡ ಇಲ್ಲೇ ಅವರಿಗೆ ಸೌಕರ್ಯ ಆಗಿದೆ. ಅಲ್ಲಿಂದ ಅವರು ಎಂಟರ್ ಮಾಡಿ ಟೋಟಲ್ ಹದಿನಾರು ಹಾಲ್ಗಳಿವೆ. ಹದಿನಾರು ಹಾಲ್ಗಳು ಯಾವ ತರ ಪ್ಲಾನ್ ಮಾಡಿದೇವೆ ಅಂತ ಹೇಳಿದ್ರೆ, ಒಮ್ಮೆ ಅವ್ರು ಎಂಟರ್ ಆದ್ರೆ ಒಮ್ಮೆ ಅವ್ರು ಎಂಟರ್ ಆದ್ರೆ ಅವರು ಒಂದು ಕಡೆಯಿಂದ ಎಂಟರ್ ಆದ್ರೆ ಅದೇ ರೀತಿಯಿಂದ ಅವರು ಸುತ್ತಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೋದು. ಒಳಗಡೆ ಎಲ್ಲ ರ್ಯಾಂಪ್ಗಳು ಕೊಟ್ಟಿದ್ದೇವೆ ನಾವು. ಎಲ್ಲಿ ಸ್ಟೇರ್ ಕೇಸ್ ಯಾರು ಪ್ರಾಯದವರಾಗ್ಲಿ, ಅವರಿಗೆ ಯಾರಾದ್ರೂ ಅವರಿಗೆ ಹ್ಯಾಂಡಿಕ್ಯಾಪ್ ಇರ್ಬೋದು, ಇಲ್ಲಾಂದ್ರೆ ಸ್ಪೆಷಲಿ ಏಬಲ್ಡ್ ಇರ್ಬೋದು, ಅವರಿಗೆ ಎಲ್ಲ ನಾವು ಆ, ಅವರ ಆ, ಇದನ್ನು ಆಲೋಚಿಸಿ ನಾವು ಅದನ್ನು ಪ್ಲಾನ್ ಮಾಡಿದ್ದೇವೆ. ರ್ಯಾಂಪ್ ಫೆಸಿಲಿಟಿಗಳಿವೆ, ಎಮರ್ಜೆನ್ಸಿಗೆ ಬೇಕಾಗಿರುವ ಸ್ಪೆಷಲ್ ಲೈನ್ಗಳಿವೆ. ಎಲ್ಲಿಯಾದ್ರೂ ಅವರು ಕ್ಯೂ ಅಲ್ಲಿ ಹೋಗುವಾಗ ಅವರಿಗೆ ಏನಾದ್ರೂ ಎಮರ್ಜೆನ್ಸಿ ಬಂತು ಅಂತ ಹೇಳಿದ್ರೆ ಅವರಿಗೆ ಇವ್ಯಾಕ್ಯುಯೇಟ್ ಮಾಡ್ಲಿಕ್ಕೆ ಕ್ಯೂ ನಾವು ಸ್ಪೆಷಲ್ ಇವ್ಯಾಕ್ಯುಯೇಷನ್ ಲೈನು ಕೊಟ್ಟಿದ್ದೀವಿ. ಸ್ಟೇರ್ ಕೇಸ್ಗಳಿದೆ, ಅಲ್ಲಿ ಅಲ್ಲಿ ಫೈರ್ ಎಕ್ಸಿಟ್ ಗಾಗಿ ಬೇಕಾಗಿರುವ ಎಲ್ಲ ಫೈರ್ ಸ್ಟೇರ್ ಕೇಸ್ ನಾವು ಪ್ರೊವೈಡ್ ಮಾಡಿದ್ದೀವಿ. ಅದೇ ತರವಾಗಿ ಒಳಗಡೆ ಲೇಟೆಸ್ಟ್ ಟೆಕ್ನಾಲಜಿ ಯೂಸ್ ಮಾಡಿ, ಎ ಐ ಕ್ಯಾಮರಾಸ್ ಅದೆಲ್ಲ ಯೂಸ್ ಮಾಡಿ ಅವರ ಕ್ಯೂ ಕೌಂಟಿಂಗ್ ಆಗಲಿ ಇಲ್ಲಾಂದ್ರೆ ಅವರ ಸೆಕ್ಯೂರಿಟಿಗೆ ಬೇಕಾಗಿರುವ ಎಲ್ಲ ಫೆಸಿಲಿಟೀಸ್ ಅನ್ನು ಪ್ರೊವೈಡ್ ಮಾಡಿದ್ದೇವೆ. ಸೊ ಅದೆಲ್ಲ ಈ ಹದಿನಾರು ಹಾಲ್ಸ್ಗಳಲ್ಲಿ ಟೋಟಲ್ ಮೂರ್ ಲೆವೆಲ್ ಇದೆ. ಲಾಸ್ಟ್ ಲೆವೆಲ್ ಅಲ್ಲಿ ಟೆರೆಸ್ ಇರುತ್ತೆ, ಎರಡು ಲೆವೆಲ್ಸ್ ಅಲ್ಲಿ ನಮ್ಮ ಹಾಲ್ಸ್ ಇರುತ್ತೆ. ಹದಿನಾರು ಹಾಲ್ಸ್ ಇದೆ. ಪ್ರತಿಯೊಂದು ಹಾಲ್ ಅಲ್ಲಿ ನಾಲ್ನೂರರಿಂದ ಎಂಟ್ನೂರು ಜನ ವಾಸ ಮಾಡ್ಬೋದು. ಅದು ಬಿಟ್ಟು ಆ ಲೈನ್ ಅಲ್ಲಿ ಸಾಧಾರಣ ಒಂದು ಆ ಕಮ್ಮಿ ಅಂದ್ರೆ ಒಂದು ನಾಲ್ಕೈದು ಸಾವಿರ ಜನ, ಒಟ್ಟಿಗೆ ಒಂದು ಹನ್ನೆರಡರಿಂದ ಹದಿನೈದು ಸಾವಿರ ಜನ ಇದರಲ್ಲಿ ಟೋಟಲ್ ಆಗಿ ಸೇರ್ಕೊಳ್ಬಹುದು. ಇದು ಎಂಟ್ರೆನ್ಸ್ ಗೆ ಬೇಕಾಗಿರುವ ಒಂದು ನಮ್ಮ ಕಟ್ಟಡ. ಫ್ಯೂಚರ್ ಅಲ್ಲಿ ಇನ್ನು ನೆಕ್ಸ್ಟ್ ಫೇಸ್ ಅಲ್ಲಿ ಬರುವಂತದ್ದು. ಅದು ಹೇಗೆ ಅಂತ ಹೇಳಿದ್ರೆ, ಜನ ಜನ ಅವರು ಇಲ್ಲಿ ಬಂದು ಅಲ್ಲಿಂದ ಅವರು ಅವರವರ ಬೇರೆ ಬೇರೆ ಟೈಮ್ ಸ್ಲಾಟ್ಗಳಿರುತ್ತೆ. ಆ ಟೈಮ್ ಸ್ಲಾಟ್ ಪ್ರಕಾರ ಅವರು ಎಂಟರ್ ಆಗುವ ಇಲ್ಲಿ ಅವಕಾಶ ಇರುತ್ತೆ. ಅದೇ ರೀತಿಯಲ್ಲಿ ಇಲ್ಲಿ ಅವರಿಗೆ ಚಪ್ಪಲ್ ಇಡ್ಲಿಕ್ಕೆ ಮತ್ತೆ ಅವರ ಲಗೇಜ್ ಇಡ್ಲಿಕ್ಕೆ, ಸಿಮಿಲರ್ಲಿ ಅವರಿಗೆ ಇಲ್ಲಿ ಟಾಯ್ಲೆಟ್ ಫೆಸಿಲಿಟಿಗಳು ನಾವು ಪ್ರೊವೈಡ್ ಮಾಡ್ತೇವೆ. ಎಂಟ್ರೆನ್ಸ್ ಹೋಗೋ ಮುಂಚೆನೆ ಅವರು ನೆಕ್ಸ್ಟ್ ಹಾಲ್ ಹೋಗುವಕ್ಕಿಂತ ಮುಂಚೆ ಬೇಕಾದ್ರೆ ಅವರಿಗೆ ಟಾಯ್ಲೆಟ್ ಹೋಗ್ಬೇಕಾದ್ರೆ ಇಲ್ಲಿ ಅವರಿಗೆ ಪ್ರೊವಿಷನ್ ಇರುತ್ತೆ. ಅದೇ ರೀತಿಯಲ್ಲಿ ಇಲ್ಲಿ ಬಗ್ಗಿ ಫೆಸಿಲಿಟಿ ಕೂಡ ಇರುತ್ತೆ. ತುಂಬಾ ಪ್ರಾಯದವರಿಗೆ ಯಾರಿಗೆ ನಡಿಲಿಕ್ಕೆ ಆಗುದಿಲ್ಲ, ಬಗ್ಗಿಯಿಂದ ಅವರು ಡೈರೆಕ್ಟ್ ಆಗಿ ಇಲ್ಲಿ ಎಂಟ್ರಿ ಹೋಗ್ಬೋದು. ಅದನ್ನೆಲ್ಲ ಫ್ಯೂಚರ್ ಅಲ್ಲಿ ಇನ್ನು ನೆಕ್ಸ್ಟ್ ಫೇಸ್ ಅಲ್ಲಿ ಬರುವಂತದ್ದು. ಈಗದ ಪ್ರಕಾರ ಈಗ ನಮ್ಗೆ ಬೇಕಾದ ಎಲ್ಲಾ ಫೆಸಿಲಿಟಿಗಳು ಇಲ್ಲೇ ಪ್ರೊವೈಡ್ ಮಾಡಿದ್ದೇವೆ. ಇನ್ ಫ್ಯೂಚರ್ ಅಲ್ಲಿ ನೆಕ್ಸ್ಟ್ ಜನ ಜಾಸ್ತಿ ಆಗುವಾಗ ಇದನ್ನು ನಾವು ಬರುತ್ತೆ. ಅದೇ ರೀತಿ ಅಲ್ಲಿಂದ ಅವರ ದರ್ಶನ ಆಗಿ ಊಟ ಮಾಡಿ, ಊಟ ಮಾಡ್ಲಿಕ್ಕೆ ಅಲ್ಲೇ ನಾವು ರ್ಯಾಂಪ್ ಫೆಸಿಲಿಟೀಸ್ ಗಳನ್ನ ಪ್ರೊವೈಡ್ ಮಾಡಿದ್ದೀವಿ. ಅವರು ಅನ್ನಪೂರ್ಣಕ್ಕೆ ಹೋಗಿ ಊಟ ಮಾಡಿ ಅದೇ ರೀತಿ ಇಲ್ಲಿ ಹೊರಗಡೆ ಬಂದು ಎಕ್ಸಿಟ್ ಮಾಡ್ಲಿಕ್ಕೆ ಕೂಡ ಪ್ರೊವೈಡ್ ಅವಕಾಶ ಇದೆ ಅವರಿಗೆ. ಅಷ್ಟೆಲ್ಲ ಇಲ್ಲಿ ಫೆಸಿಲಿಟೀಸ್ ಇಲ್ಲಿ ಪ್ರೊವೈಡ್ ಮಾಡಿದೆ.
ಈಗಾಗಲೇ ಶ್ರೀ ಸಾನ್ನಿಧ್ಯ ಉದ್ಘಾಟನೆಗೊಂಡಿದೆ. ಇನ್ನು ಇತರ ಆ, ಈಗಿರುವಂತ ಕ್ಯೂ ಕಾಂಪ್ಲೆಕ್ಸ್ ನ ಪ್ಲೇಸ್ ನಲ್ಲಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಇನ್ನೊಂದಷ್ಟು ಕಟ್ಟಡಗಳು ಬರ್ಲಿಕ್ಕಿದಾವೆ. ಈಗಾಗಲೇ ಇದು ಬಂದಿರೋದು ಜೊತೆಗೆ ಈಗ ಎಷ್ಟು ಜನ ಭಕ್ತಾದಿಗಳು ನಡ್ಕೊಂಡು ಹೋಗ್ತಾ ಇದ್ದಾರೆ, ಅವರೆಲ್ಲರೂ ಕೂಡ ಆರಾಮದಾಯಕವಾಗಿ ಆ, ದರ್ಶನ ಮಾಡ್ಲಿಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆಗಳು ಇಲ್ಲಿ ಮಾಡಲಾಗಿದೆ. ಅದ್ರ ಜೊತೆಗೆ ಆ, ಜನ ಕಡಿಮೆ ಇದ್ದ ಹೊತ್ತು ಬೈಪಾಸ್ ದರ್ಶನ ವ್ಯವಸ್ಥೆಯು ಕೂಡ ಇಲ್ಲಿ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, Suddi News, dharmasthala.